ಶಿರಹಟ್ಟಿ ಮತಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುವ ಎಲ್ಲ ಗ್ರಾಮಗಳ ಅಭಿವೃದ್ಧಿಗೆ ಸರ್ಕಾರದಿಂದ ಹೆಚ್ಚಿನ ಅನುದಾನ ತರುವ ಮೂಲಕ ಸಮಗ್ರ ಅಭಿವೃದ್ಧಿಗೆ ಶ್ರಮಿಸುತ್ತೇನೆಂದು ಶಾಸಕ ಡಾಕ್ಟರ್ ಚಂದ್ರು ಲಮಾಣಿ ಅವರು ತಿಳಿಸಿದರು. ಹೌದು, ಅವರು ಶಿರಹಟ್ಟಿ ತಾಲೂಕಿನ ತೊಳಲಿ ಗ್ರಾಮದಲ್ಲಿ ಗಜೇಂದ್ರಗಡದಿಂದ ಸೊರಬಕ್ಕೆ ರಾಜ್ಯ ಹೆದ್ದಾರಿ ಎರಡು ಕಿಲೋಮೀಟರ್ ಮತ್ತು ಆಯ್ದ ಭಾಗಗಳಲ್ಲಿ ಒಂದು ಪಾಯಿಂಟ್ ಒಂಬತ್ತು ಐದು ಕಿಲೋಮೀಟರ್ ಸುಮಾರು ಆರು ಕೋಟಿ ವೆಚ್ಚದಲ್ಲಿ ರಸ್ತೆ ನಿರ್ಮಾಣ ಕಾಮಗಾರಿಗೆ ಭೂಮಿ ಪೂಜೆಯನ್ನ ನೆರವೇರಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ಫಕೀರಪ್ಪ ನರಸಮ್ಮನವರು, ಉಪಾಧ್ಯಕ್ಷ ಸಂಗಣ್ಣ ಮೆಣಸಿನಕಾಯಿ, ಚನ್ನವೀರಗೌಡ ಪಾಟೀಲ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. Basavaraj Navalgund, N K S T V four bureau report, Gadag.
ಎಲ್ಲ ಹಿರಿಯರಿಗೂ, ಯುವಕ ಮಿತ್ರರಿಗೂ ಮತ್ತು ಅಧಿಕಾರಿಗಳಿಗೂ ಮತ್ತು ಬೇರೆ ಊರಿಂದ ಬಂದಂಥ ಎಲ್ಲ ನಮ್ಮ ಯುವಕರಿಗೂ ಸಹಿತ ತಮಗೆಲ್ಲರಿಗೂ ಅನಂತನಂತ ನಮಸ್ಕಾರಗಳನ್ನು ಮತ್ತು ಪತ್ರಿಕಾ ಮಾಧ್ಯಮದವರಿಗೂ ಸಹಿತ ನಮಸ್ಕಾರಗಳನ್ನು ಮಾಡ್ತಾ, ಇವತ್ತು ಕೇಂದ್ರ ಸರ್ಕಾರದ ಒಂದು ಯೋಜನೆಯಿಂದ ನಮ್ಮ ಒಂದು ಕ್ಷೇತ್ರಕ್ಕೆ ಸುಮಾರು ಆರು ಕೋಟಿ ರೂಪಾಯಿ ಅನುದಾನವನ್ನು ಬಿಡುಗಡೆ ಮಾಡಲಾಗಿದೆ. ಇಲ್ಲಿ ಈ ರಸ್ತೆಗೆ ಎರಡು ಕಿಲೋಮೀಟರ್ ಎರಡು ಕಿಲೋಮೀಟರ್ ಅಷ್ಟು ರಸ್ತೆ ಪೂರ್ತಿ ಕಂಪ್ಲೀಟ್ ಆಗಿ ಅದನ್ನು ಹೊಸದಾಗಿ ಮಾಡುವಂಥದ್ದು ಮತ್ತು ಖಾನಾಪುರ ಅಲ್ಲಿ ಒಂದು ಆಯ್ದ ಭಾಗ ಮತ್ತು ಇನ್ನೊಂದು ನಮಗೆಲ್ಲರಿಗೂ ಗೊತ್ತಿದೆ ನಮ್ಮ ಹಿರಿಯರಿಗೆ, ಹೊಸಳ್ಳಿ ಹತ್ರ ಒಂದು ಎರಡುನೂರು ಮೀಟರ್ ಬಹಳ ದಿನದಿಂದ ನಿಂತು ಹೋಗಿದೆ. ಏನು ನಾವು ಮುಂಡ್ರಿಗೆಗೆ ಹೋಗುವಂಥ ಒಂದು ರಸ್ತೆಯಲ್ಲಿ ಹೊಸಳ್ಳಿ ಗ್ರಾಮದಲ್ಲಿ ಗ್ರಾಮದ ಹತ್ರದಲ್ಲಿರುವಂಥ ಅದು ಒಂದು ರಸ್ತೆ ಆಗಬೇಕಾಗಿದೆ ನಮ್ಮ ಕ್ಷೇತ್ರದ. ಯಾಕಂದ್ರೆ ಚಿಕ್ಕೊಡ್ಡಟ್ಟಿಂದ ಮುಂದೆ ನಮ್ಮ ಕ್ಷೇತ್ರಕ್ಕೆ ಬರೋದಿಲ್ಲ ಉರುಡಿವರೆಗೂ, ಅದು ಭಾಳ ದಿನದಿಂದ ನಿಂತು ಹೋಗಿದೆ. ಆದರೆ ಹೊಸಳ್ಳಿ ಹತ್ರ ಏನೇ ಸುಮಾರು ಒಂದು ಎರಡುನೂರು ಮೀಟ್ರ್ ಏನು ಬಾಕಿ ಇದೆ, ಅದನ್ನು ಏನು ರೈತರದ ಅವ್ರ ಜೊತೆನೂ ಮಾತಾಡಿ ಅದರ ಸಮಸ್ಯೆಯನ್ನು ಬಗೆಹರಿಸುವಂಥದ್ದು ಭಾಳ ಮುಖ್ಯವಾಗಿದೆ. ಮೊನ್ನೆ ಆ ರೈತರ ಜೊತೆ ಮಾತಾಡಿದ್ದೆ, ನಮ್ಮ
ಶೆಟ್ಟಿಕೆರೆ ಶೆಟ್ಟಿಕೆರೆ ಬಿಟ್ಟು ಭಾಳ.
ಹಾಂ ನಮ್ಮ ಕಾಂಟ್ರಾಕ್ಟ್ರಿಗೂ ಸಹಿತ ಹೇಳಿದ್ದೀನಿ, ಏನು ಖಾನಾಪುರದಲ್ಲಿ ಈ ಹೊಸಳ್ಳಿ ಹತ್ರ ರಸ್ತೆ ಮಾಡಿಕೊಂಡು ಖಾನಾಪುರದಲ್ಲಿ ಉಳಿದಿರುವಂಥ ರಸ್ತೆನ ಮಾಡುವಂಥದ್ದು ಎರಡೂ ಜೊತೆಗೆ, ಅಂದರೆ ಎರಡಕ್ಕೂ ಆಗತ್ತೆ, ಆಯ್ದ ಭಾಗ ಅಂತ ತಗೊಂಡಿದ್ದೀವಿ, ಆ ರಸ್ತೆಯನ್ನು ಮಾಡುವಂಥದ್ದಾಗ್ತದೆ. ಇನ್ನೂ ಕ್ಷೇತ್ರದಲ್ಲಿ ಭಾಳಷ್ಟು ರಸ್ತೆಗಳು ಭಾಳ ಅಂದರೆ ಅದನ್ನೇನು ಹೇಳ್ಕೊಳ್ಳೋ ವ್ಯವಸ್ಥೆಯಲ್ಲಿ ಇಲ್ಲ. ನಮ್ಮ ಶಿರಹಟ್ಟಿ ಮತಕ್ಷೇತ್ರದ ರಸ್ತೆಗಳು ಇವತ್ತು ಭಾಳಷ್ಟು ಕೆಟ್ಟ ಹೋಗಿದೆ. ನಮಗೀಗ ಏನೋ ಒಂದಿಟ್ಟು ನಮ್ಮ ಇಲ್ಲಿರುವಂಥ ಜನರಿಗೆ ಅನುಕೂಲ ಆಗುವಂಥ ರಸ್ತೆ ಯಾವುದಂದ್ರೆ ಕೆ ಎಸ್ ಎಫ್ನಿಂದ ಮಾಡಿದಂಥ ನಮ್ಮ ಇಟಗಿಯಿಂದ ಗದಗವರೆಗೂ ಒಂದು ಅತ್ಯಮೂಲ್ಯವಾದ ರಸ್ತೆಯನ್ನು ಹಿಂದೆ ಸರ್ಕಾರ ಕೊಟ್ಟಿದೆ, ಅದನ್ನು ನಾವು ನೆನೆಸ್ಕೊಳ್ಳೇಬೇಕಾಗ್ತದೆ. ಯಾಕಂದರೆ ಒಂದು ದೊಡ್ಡ ಪ್ರಮಾಣದ ದೊಡ್ಡ ರಸ್ತೆ ಇವತ್ತು ನಮಗೆ ಗದಗ ಹೋಗ್ಬೇಕಂದ್ರೆ ಬಹುಶಃ ಒಂದು ನಲವತ್ತು ನಿಮಿಷದಲ್ಲಿ ಗದಗ ಮುಟ್ಟಿರ್ತಾರೆ ಇಟಗಿಯಿಂದ ನಮ್ಮ ಗದಗ ಹೋಗ್ಲಿಕ್ಕೆ. ಅಷ್ಟು ಉತ್ತಮವಾದ ರಸ್ತೆನೂ ಸಹಿತ ಮಾಡಿಕೊಟ್ಟಿದ್ದಾರೆ. ಹಾಗಾಗಿ ಆ ರಸ್ತೆ ಇರೋದ್ರಿಂದ ನಾವು ಒಂದಿಷ್ಟು ಅಡ್ಡಾಡ್ಲಿಕ್ಕೆ ಅನುಕೂಲ ಆಗ್ತದೆ. ಅದು ಸರ್ಕಾರಕ್ಕೆ ಮನವಿ ಮಾಡ್ತೀನಿ. ಇಡೀ ಕ್ಷೇತ್ರದಲ್ಲಿ ಭಾಳಷ್ಟು ರಸ್ತೆಗಳು ಹದಗೆಟ್ಟಿದೆ. ಸರ್ಕಾರನೂ ಇನ್ನೂ ಸುಮಾರು ನೂರು ನೂರ ಐವತ್ತು ಕೋಟಿ ಬೇಕಾಗುತ್ತೆ ನಮ್ಮ ಕ್ಷೇತ್ರದಲ್ಲಿ ರಸ್ತೆ ಒಂದು ಫಿಫ್ಟಿ ಪರ್ಸೆಂಟ್ ಆಗ್ಬೇಕಂದ್ರೆ ಅಷ್ಟು ಪ್ರಮಾಣದ ಒಂದು ಅನುದಾನಗಳು ಬೇಕಾಗ್ತದೆ. ಹಾಗಾಗಿ ಸರ್ಕಾರಕ್ಕೂ ಸಹಿತ ಇನ್ನೂ ಒಂದಿಷ್ಟು ಅನುದಾನವನ್ನು ಬಿಡುಗಡೆ ಮಾಡಲಿ ಅಂತೇಳಿ ಅವ್ರ ಕಡೆ ಕೇಳಿಕೊಂಡು, ಜೊತೆಯಲ್ಲಿ ಇನ್ನೊಂದು ಎಸ್ ಎಸ್ ಡಿ ಪಿಯಲ್ಲಿ ಏನು ಸುರುಣಿಗಿಯಿಂದ ನೆಲುಗಲ್ ಟು ಸುರುಣಿಗಿ ರಸ್ತೆಯೂ ಸಹಿತ ಬಹುಶಃ ಇನ್ನು ಮುಂದಿನ ವಾರದಲ್ಲಿ ಅಥವಾ ಇನ್ನೊಂದು ಹದಿನೈದರಲ್ಲಿ ಪೂಜೆಯೂ ಸಹಿತ ಆಗ್ತದೆ. ಅದು ಹತ್ತು ಕೋಟಿ ಅನುದಾನವನ್ನು ಬಿಡುಗಡೆ ಮಾಡಿದ್ದಾರೆ. ನಾನು ಒಂದು ಹದಿನೈದು ದಿನದಲ್ಲಿ ಅದು ಸಹಿತ ಪ್ರಾರಂಭವಾಗುವಂಥದ್ದು. ಇನ್ನು ಉಳಿದ ಎಂಟು ಕೋಟಿ ರೂಪಾಯಿ ಮತ್ತು ವಿಶೇಷವಾಗಿ ಎಲ್ಲ ಕ್ಷೇತ್ರಕ್ಕೂ ಸಹಿತ ಕೊಟ್ಟಿದ್ದಾರೆ. ಆ ರಸ್ತೆಯನ್ನು ಸಹಿತ ಪ್ರಾರಂಭ ಆಗಲಿಕ್ಕೆ ಬರೀ ಏಳು ದಿನದ ಟೆಂಡರನ್ನು ಕನ್ಫರ್ಮ್ ಮಾಡಿದ್ದಾರೆ. ಅತ್ಯಂತ ಕಡಿಮೆ ಅವಧಿಯೊಳಗಡೆ ಟೆಂಡರ್ ಫ್ಲೋಟ್ ಮಾಡಿ ಈ ಮಳೆಗಾಲ ಸ್ಟಾರ್ಟ್ ಆಗೋದ್ರೊಳಗೆ ಈ ಏನು ಮೂರು ಏನು ದುಡ್ಡು ಬಂದಿದೆ ರಸ್ತೆಗಳಿಗೆ ಅಂತೇಳಿ ಅವೆಲ್ಲವೂ ಸಹಿತ ಏಪ್ರಿಲ್ ಅಥವಾ ಮೇ ತಿಂಗಳದೊಳಗೆ ಮುಗೀತದ ಅಂಥೇಳಿ ನಮ್ಮಲ್ಲಿ ಕೇಳಿಕೊಂಡು ಇವತ್ತು ಇಲ್ಲಿ ಸೇರಿದಂಥ ಎಲ್ಲ.